ಮಂಗಳೂರಿನ ಹಿಂದೂ ಕಾರ್ಯಕರ್ತ suhas shetty ಹತ್ಯೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಇದರ ನಡುವೆ ಈ ಹತ್ಯೆಯ ಕುರಿತಾಗಿ ಒಂದೊಂದೇ ಮಾಹಿತಿಗಳು ಈಗ ಸಿಗ್ತಾ ಹೋಗ್ತಾ ಇದೆ. suhas shetty ಹತ್ಯೆಗೆ ವಿದೇಶದಿಂದ ಬಂದಿತ್ತ ಹಣ? ಎಸ್, ಅಂತಹ ಒಂದು ಪ್ರಶ್ನೆ ಇದೆ, ಅದಕ್ಕೆ ಉತ್ತರವೂ ಕೂಡ ಸಿಗ್ತಾ ಇದೆ. ಕೃತ್ಯದ ಹಿಂದೆ ಅನೇಕ ಕಾಣದ ಕೈಗಳ ಕೈವಾಡ ಇರುವ ಅನುಮಾನ ವ್ಯಕ್ತಪಡಿಸಲಾಗ್ತಾ ಇದೆ. ಪೊಲೀಸರಿಂದ ವಿವಿಧ ಬ್ಯಾಂಕ್ ಖಾತೆಗಳ ಪರಿಶೀಲನೆಯೂ ಕೂಡ ಆಗ್ತಾ ಇದೆ. suhas shetty ಹತ್ಯೆ ಮಾಡಲೇಬೇಕು ಅಂತ ಪಣ ತೊಡಲಾಗಿತ್ತಂತೆ. ಸುಹಾಸ್ ಹತ್ಯೆಗೆ ನೆರವು ನೀಡುವಂತೆ ಸಂಪರ್ಕ ಮಾಡಲಾಯಿತು ಅನೇಕರನ್ನ. ಅಂಥವರಲ್ಲಿ ಪ್ರಮುಖವಾಗಿ ಸಂಪರ್ಕ ಮಾಡಿದ್ದು ಆರೋಪಿ ಸಫಾ. ಮುಜಾಮಿಲ್ ಮೂಲಕ ವಿದೇಶದಲ್ಲಿರುವವರ ಸಂಪರ್ಕ ಮಾಡಲಾಗುತ್ತೆ. ಮುಜಾಮಿಲ್ ಮೂಲಕ ಹಲವರಿಂದ ಹಣಕಾಸು ನೆರವು ಸಿಕ್ಕಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಹತ್ಯೆಯಾದ ಕೂಡಲೇ ಸರೆಂಡರ್ ಆಗುವ ಬಗ್ಗೆಯೂ ಕೂಡ ಚರ್ಚೆ ಆಗಿತ್ತಂತೆ. ಪಕ್ಕಾ ಪ್ಲಾನ್ ಮಾಡಿಕೊಂಡು ಸುಹಾಸ್ ಶೆಟ್ಟಿಯ ಹತ್ಯೆಯನ್ನ ಮಾಡಿದ್ದಾರೆ ಅನ್ನೋದು ಈ ಎಲ್ಲ ಬೆಳವಣಿಗೆಯಿಂದ ಗೊತ್ತಾಗ್ತಾ ಇದೆ.
ಸುಹಾಸ್ ಹತ್ಯೆಗೆ 3 ತಿಂಗಳ ಹಿಂದೆಯೇ ಸಫಾನ್ ಸ್ಕೆಚ್ ಹಾಕಿದ್ನ. ಜನವರಿಯಲ್ಲೇ ಸಫಾನ್ ಟೀಮ್ಗೆ 3 ಲಕ್ಷ ಹಣ ಪೂರೈಕೆಯಾಗಿತ್ತು. ಅದು ಮೃತ ಫಾಜಿಲ್ ಸಹೋದರ ಆದಿಲ್ ನೀಡಿದಂತಹ ಹಣ 3 ಲಕ್ಷ. ಕೃತ್ಯಕ್ಕಾಗಿ ಒಂದು ಪಿಕಪ್ ವಾಹನ ಹಾಗೆ ಸ್ವಿಫ್ಟ್ ಕಾರನ್ನ ಸಹ ಬಳಕೆ ಮಾಡಿಕೊಳ್ಳಲಾಗಿದೆ. ಹಂತಕರಿಗೆ ಎಲ್ಲಾ ವ್ಯವಸ್ಥೆಯನ್ನ ಮಾಡಿತ್ತ ಕಾಣದ ಕೈಗಳ ಆ ಗುಂಪು. ಹಾಗಾದ್ರೆ suhas shetty ಚಲನವಲನದ ಮೇಲೆ ಕಣ್ಣಿಟ್ಟಿದ್ದ ಸಫಾನ್ 15 ದಿನಗಳಿಂದ ಸುಹಾಸ್ ಶೆಟ್ಟಿಯ ಚಲನವಲನದ ಬಗ್ಗೆ ನಿಗಾ ಇರಿಸಲಾಗಿತ್ತು. 15 ದಿನಗಳ ಹಿಂದೆಯೇ ಸುಹಾಸ್ ಶೆಟ್ಟಿಗಾಗಿ ಹೊಂಚ್ ಹಾಕಿ ಕೂತಿತ್ತು ಈ ತಂಡ. 15 ದಿನಗಳಿಂದ ಸಫಾನ್ ಮನೆಯಲ್ಲಿದ್ದ ರಂಜಿತ್ ನಾಗರಾಜ್ ಅವರೆಲ್ಲ ಸೇರಿ ಈ ಹಿಂದೆ ಪಾರ್ಟಿ ಮಾಡಿದಂತಹ ಫೋಟೋಗಳು ಸಹ ಈಗ ಸಿಗ್ತಾ ಇದೆ. ಇದರ ಜೊತೆಗೆ ಈಗ ವಿದೇಶದಿಂದ ಹಣವನ್ನ ಬಳಕೆ ಮಾಡಲಾಗಿತ್ತ ಸುಹಾಸ್ ಶೆಟ್ಟಿಯ ಮರ್ಡರ್ ಮಾಡೋದಕ್ಕೆ ಅನ್ನುವಂತಹ ಅನುಮಾನಗಳು ಕಾಡ್ತಾ ಇದೆ. ಹಾಗಾಗಿ ಆ ಆಂಗಲ್ ಅಲ್ಲಿ ಸಹ ಎಲ್ಲರ ಬ್ಯಾಂಕ್ ಖಾತೆಗಳನ್ನ ಸಹ ಈಗ ಪರಿಶೀಲನೆ ಮಾಡಲಾಗ್ತಾ ಇದೆ ಖಾಕಿ ಟೀಮ್ನಿಂದ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮಂಗಳೂರು ಪ್ರತಿನಿಧಿ ಭರತ್ ರಾಜ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಈಗ ಫಾಜಿಲ್, ಮೃತ ಫಾಜಿಲ್ ಸಹೋದರ ಆದಿಲ್ ಈ ಹತ್ಯೆಯ ಹಿಂದೆ ಇದ್ದಾನೆ, ಆತ ಇದಕ್ಕೆ ಹಣಕಾಸಿನ ನೆರವು ನೀಡಿದ್ದಾನೆ ಅನ್ನುವಂತಹ ಮಾಹಿತಿ ಇತ್ತು. ಈಗ ವಿದೇಶದಿಂದಲೂ ಕೂಡ ಈ ಹತ್ಯೆಗಾಗಿ ಹಣ ಬಂದಿದೆಯಾ? ಇದ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಸಿಗ್ತಾ ಇದೆ? ಪೊಲೀಸರು ಯಾವ ರೀತಿ ಮಾಹಿತಿಯನ್ನ ಖಚಿತಪಡಿಸ್ತಾ ಇದ್ದಾರೆ?
Veena, ಹೌದು, ಯಾಕಂದ್ರೆ ಒಂದು ಹತ್ಯೆಯನ್ನ ಇಷ್ಟು ಪ್ಲಾನ್ಡ್ ಆಗಿ ನಡೆಸಬೇಕಾದಂತಹ ಹತ್ಯೆಯನ್ನ ಕೇವಲ 5 ಲಕ್ಷ ರೂಪಾಯಿ ಅಮೌಂಟ್ ನಲ್ಲಿ ನಡೆಸಿ
ಕೇವಲ 5 ಲಕ್ಷ ರೂಪಾಯಿ ಅಮೌಂಟಿನಲ್ಲಿ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಆ್ಯಂಗಲ್ಗೆ ಪೊಲೀಸರು ಬಂದಿದ್ದಾರೆ. ಹಾಗಾಗಿ ಇದರ ಬಗ್ಗೆ ಹೆಚ್ಚಿನ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಫಾಜಿಲ್ನ ಸಹೋದರ ಆದಿಲ್ ಕೇವಲ 3 ಲಕ್ಷ ಹಣ ಅಷ್ಟೇ ಕೊಟ್ಟಿದ್ದಾನೆ, ಉಳಿದ 2 ಲಕ್ಷ ಹಣವನ್ನ ಕೊಲೆ ನಡೆದ ಬಳಿಕ ಕೊಡೋದಾಗಿ ಆತ ಹೇಳಿದ್ದಂಥದ್ದು. ಅದರ ಬಗ್ಗೆ ಮಾಹಿತಿಗಳು ಕೂಡ ಪೊಲೀಸರಿಗೆ ಸಿಕ್ಕಿರುವಂಥದ್ದು. ಹಾಗಾಗಿ ಉಳಿದ ಹಣ ಅಂದ್ರೆ ಆರೋಪಿಗಳು ಸಹಜವಾಗಿ ಒಂದು ಕೊಲೆ ಮಾಡಿದ ನಂತರ ಅವರು ಒಂದ ಸರೆಂಡರ್ ಆಗ್ತಾರೆ, ಒಂದ ಬಂಧನ ಆಗ್ತಾರೆ. ಬಂಧನ ಆದ ಮೇಲೆ ಜೈಲು ಬೇಲ್ಗಳ ಕತೆ ಏನು ಅಂದ್ರೆ ಬೇಲ್ಗೆ ಒಂದಷ್ಟು ಹಣ ವ್ಯಯ ಮಾಡಬೇಕು, ಬೇರೆ ಬೇರೆ ಕಾರಣಗಳಿಗೋಸ್ಕರ ಹಣದ ಖರ್ಚಾಗುತ್ತೆ, ಇದನ್ನೆಲ್ಲ ಯಾರು ನೋಡ್ಕೊಳ್ತಾರೆ ಅನ್ನುವಂಥ ಪ್ರಶ್ನೆ ಬಂದಾಗ ಸಹಜವಾಗಿ ಈ ಇಡೀ ಪ್ರಕರಣದಲ್ಲಿ ಫಾರಿನ್ ಫಂಡಿಂಗ್ಗಳ ಬಗ್ಗೆ ಬಹಳ ಗಂಭೀರವಾದಂತಹ ಒಂದು ಅನುಮಾನಗಳು ವ್ಯಕ್ತವಾಗಿರುವಂಥದ್ದು. ಪ್ರಮುಖವಾಗಿ ಸಫ್ವಾನ್ಗೆ ವಿದೇಶದಲ್ಲಿ ಅನೇಕರ ಜೊತೆಗೆ ನೆಟ್ವರ್ಕ್ ಇತ್ತು. ಅದರ ಜೊತೆಗೆ ಈ ಪ್ರಕರಣದ ಮೂಲ ಆರೋಪಿಯಾಗಿರುವಂಥ ಮುಜಾಮಿಲ್ ಏನಿದ್ದಾನೆ, ಮುಜಾಮಿಲ್ಗೂ ಕೂಡ ವಿದೇಶದ ಒಂದಷ್ಟು ಜನರ ಜೊತೆಗೆ ನೆಟ್ವರ್ಕ್ ಇತ್ತು. ಹಾಗಾಗಿ ವಿದೇಶದಲ್ಲಿರುವವರಿಂದ ಹಣವನ್ನ ಪಡೆದು ವಿದೇಶದಲ್ಲಿರುವಂಥವರಿಂದ ಹಣವನ್ನ ತಾನು ಇಲ್ಲಿಗೆ ಈ ಒಂದು ಹತ್ಯೆಗೋಸ್ಕರ ಫಂಡಿಂಗ್ ಆಗಿರುವಂಥ ಅನುಮಾನಗಳಿರುವಂಥದ್ದು. ಹೀಗಾಗಿ ಬಜ್ಪೆ ಪೊಲೀಸರು ಈಗಾಗಲೇ ಈ ಆರೋಪಿಗಳು ಯಾರು ಬಂಧನ ಆಗಿದ್ದಾರೆ, ಬಂಧನ ಆದ ಅಷ್ಟೂ ಆರೋಪಿಗಳ ಬ್ಯಾಂಕ್ ಅಕೌಂಟ್ಗಳನ್ನ ತಡಕಾಡ್ತಾ ಇದ್ದಾರೆ. ಕೇವಲ ಒಂದೆರಡು ಬ್ಯಾಂಕ್ ಅಕೌಂಟ್ಗಳಲ್ಲ, ಅವರ ಏನು ಅವರಲ್ಲಿರುವಂತಹ ಪ್ಯಾನ್ ನಂಬರ್ನ ಆಧಾರದಲ್ಲಿ ಪ್ಯಾನ್ಗೆ ಲಿಂಕ್ ಆಗಿರುವಂತಹ ಅಷ್ಟೂ ಬ್ಯಾಂಕ್ ಅಕೌಂಟ್ಗಳನ್ನು ಈಗ ತಡಕಾಡ್ತಾ ಇರುವಂಥದ್ದು. ಅದರ ಆಧಾರದ ಮೇಲೆ ಈಗ ಎಲ್ಲ ಮಾಹಿತಿಗಳನ್ನು, ಸಮಗ್ರ ಮಾಹಿತಿಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಅವರಿಗೆ ಕಳೆದ ಒಂದು ವರ್ಷಗಳಲ್ಲಿ ಯಾವ ಯಾವ ಖಾತೆಗಳಿಂದ ಹಣ ಬಂದಿದೆ, ಯಾವ ಯಾವ ಖಾತೆಗಳಿಗೆ ಹಣ ಹೋಗಿದೆ ಅನ್ನುವಂಥ ಇಂಟರ್ ಅಂಡ್ ಎಕ್ಸಿಟ್ ಅಕೌಂಟ್ ಡೀಟೇಲ್ಸ್ಗಳನ್ನು ಈಗಾಗಲೇ ಚೆಕ್ ಮಾಡ್ತಾ ಇರುವಂಥದ್ದು. ಅದರಲ್ಲಿ ಅನುಮಾನಾಸ್ಪದವಾಗಿ ಕೆಲವೊಂದು ಅಕೌಂಟ್ ಟ್ರಾನ್ಸ್ಫರ್ಗಳು ಅವರಿಗೆ ಕಂಡು ಬಂದಿದೆ. ಅದರ ಜೊತೆಗೆ ಅವರು ಹೋಗಿರುವಂಥ ಜಾಗಗಳ ಚಲನವಲನಗಳಲ್ಲಿ CCTV ಫುಟೇಜ್ಗಳನ್ನು ಕೂಡ ಸಂಗ್ರಹ ಮಾಡ್ತಾ ಇದ್ದಾರೆ. ಒಟ್ಟು ಈ ಇಡೀ ಪ್ರಕರಣ ಕೇವಲ 5 ಲಕ್ಷ ರೂಪಾಯಿ ಸುಪಾರಿಯ ಕಾರಣದಲ್ಲಿ ನಡೆದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದರಲ್ಲಿ ಇನ್ನೂ ಕೂಡ ಒಂದಷ್ಟು ಹಣ ಬಂದಿರುವ ಸಾಧ್ಯತೆ ಇದೆ, ಫಂಡಿಂಗ್ ಆಗಿರುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಕಲೆ ಹಾಕ್ತಾ ಇದ್ದಾರೆ. ಇನ್ನು ಈ ಮೊದಲ ಆರಂಭದಲ್ಲಿ ಬಂದ 3 ಲಕ್ಷ ಹಣವನ್ನ ಕಾರುಗಳನ್ನ ಬಾಡಿಗೆಗೆ ಪಡಿಲಿಕ್ಕೆ ಮತ್ತು ಒಂದಷ್ಟು ಜನರನ್ನ ಹೈಯರ್ ಮಾಡ್ಲಿಕ್ಕಷ್ಟೇ ಅವರು ಖರ್ಚು ಮಾಡಿರುವಂತಹ ಅನುಮಾನಗಳಿರುವಂಥದ್ದು. ಯಾಕಂದ್ರೆ 3 ಮಂತ್ಸ್ ಬ್ಯಾಕ್ ಅಂದ್ರೆ ಜನವರಿಯಲ್ಲೇ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನ ಪೊಲೀಸರಿಗೆ ಸಿಕ್ಕಿದೆ. ಜನವರಿಯಲ್ಲಿ ಇದರ ಒಂದು ಸ್ಕೆಚ್ ರೆಡಿಯಾಗಿದೆ ಅನ್ನುವಂಥದ್ದು. ಇನ್ನು ಈತನ ಚಲನವಲನಗಳ ಬಗ್ಗೆ ಅಂದ್ರೆ ಎಕ್ಸಾಕ್ಟ್ ಆಗಿ ಬಜ್ಪೆಗೆ ಸುಹಾಸ್ ಶೆಟ್ಟಿ ಬರ್ತಾನೆ, ಯಾವಾಗ ಹೋಗ್ತಾನೆ ಅನ್ನುವಂಥದ್ದನ್ನು ಅಜರುದ್ದೀನ್ ಅನ್ನುವಂಥವನು ಕೊಟ್ಟಿದ್ದ ಆ ಮಾಹಿತಿಯನ್ನು ಕೂಡ ಪೊಲೀಸರು ಸಂಗ್ರಹ ಮಾಡಿದ್ದಾರೆ.
Okay,
ಆದ್ರೆ ಸದ್ಯಕ್ಕೆ ಆತ ಎಸ್ಕೇಪ್ ಆಗಿರುವಂಥದ್ದು, ಆತನ ಪತ್ತೆಗೂ ಕೂಡ ಬಲೆ ಬೀಸಿರುವಂಥದ್ದು.
thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.